ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಶ್ರೀ Basava Yogashrama, ಬಸವಬೆಟ್ಟ, ಕಪ್ಪತ್ಗುಡ್ಡ, ಕಡಕೋಳ ಆಶ್ರಮದಲ್ಲಿ ಇಂದು ವೈದ್ಯರ ದಿನಾಚರಣೆ ಅಂಗವಾಗಿ 100 ಜನ ವೈದ್ಯರು ಬಂದು ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ತಯಾರಿ ನಡೀತಾ ಇದೆ. ಅದರ ಸೇವಾರ್ಥಿಗಳು ಪ್ರಸಾದವನ್ನು ಮಾಡ್ತಾ ಇದ್ದಾರೆ. ಪರಿಸರದ ಸೌಂದರ್ಯವನ್ನು ಸವಿಯಲು ವೈದ್ಯರುಗಳು ಈ ಶ್ರೀ Basava Yogashrama ಬಸವಬೆಟ್ಟ ಆಶ್ರಮದಲ್ಲಿ ವೈದ್ಯರ ದಿನಾಚರಣೆಯನ್ನು ಆಚರಿಸಿಕೊಳ್ಳಲು ಆನಂದದಿಂದ ಬರ್ತಾ ಇದ್ದಾರೆ. ಅವರಿಗೆಲ್ಲ ಸಿದ್ಧತೆ ನಡೀತಾ ಇದೆ. ಸ್ಟೇಜ್ ಕಾರ್ಯಕ್ರಮ. ಆಶ್ರಮಕ್ಕೆ ಬರುವ ವೈದ್ಯರಿಗೆ ಪ್ರಸಾದ ವ್ಯವಸ್ಥೆಗೆ ತಯಾರಿ ನಡೀತಾ ಇದೆ. ಸಿರಿಧಾನ್ಯದ ಪ್ರಸಾದ. ಶರಣ ಶರಣಾರ್ಥಿ.
ಆಮೇಲೆ ಲಕ್ಷ ಇರುತ್ತಲ್ಲ.
ಬೆಳ್ಳಟ್ಟಿಯಿಂದ ಡಾಕ್ಟರ್ ಆಗಮನ. ಶರಣು ಶರಣಾರ್ಥಿ. ಶರಣಾರ್ಥಿ. ಇದೇನ್ರಿ ಸಾಂಬಾರು ಮಾಡ್ತಾ ಇದ್ದೀರಿ? ಮತ್ತೆ ಒಂದು ರೈಸ್ ಮಾಡ್ತಾ ಇದ್ದಾರೆ. ಹಾಗೆ ಆಶ್ರಮದ ವತಿಯಿಂದ ಒಂದು ಸಿರಿಧಾನ್ಯದ ಪಾಯಸ ಸ್ವೀಟ್ ಮಾಡ್ತಾ ಇದ್ದೀವಿ. ಈಗ ಎಲ್ಲ ಸೇವಾದಾರಿಗಳಿಗೆ ನಾಷ್ಟಕ್ಕೆ ಅಂತೇಳಿ ಸಿರಿಧಾನ್ಯದ ಉಪ್ಪಿಟ್ಟು ಮಾಡಿದ್ದೀವಿ.
ನಮ್ಮ ಶಾಸಕರಿಗೆ ನಾವು
ಮೌನದಲ್ಲಿ ಉಂಬುವುದು ಆಚಾರವಲ್ಲ, ಲಿಂಗಾರ್ಪಿತವ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವಶರಣೆನ್ನುತ್ತಿರಬೇಕು. ಕೂಡಲ ಸಂಗಮ ದೇವನ ನೆನೆಯುತ್ತ ಉಂಡೊಡೆ ಕರಣ ವೃತ್ತಿಗಳಡಗುವುವು ಎನ್ನುವ ಹಾಗೆ ಮೌನದಿಂದ ಸುವ್ಯವಸ್ಥಿತವಾಗಿ ಸಾಲಾಗಿ ನಿಂತು ವೈದ್ಯಾಧಿಕಾರಿಗಳು ಹಾಗೂ ಅವರ ಜೊತೆ ಬಂದಂಥ ಸಿಬ್ಬಂದಿ ವರ್ಗದವರು ಕೂಡ ಸಾಲಾಗಿ ನಿಂತು ಶಿಸ್ತು ಜೀವನ ಎನ್ನುವ ಹಾಗೆ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಳ್ತಾ ಇದ್ದಾರೆ. ಪ್ರಸಾದವನ್ನು ತೆಗೆದುಕೊಂಡು ಮತ್ತು ಅಷ್ಟೇ ಶಿಸ್ತು ಜೀವನ ಎನ್ನುವ ಹಾಗೆ ಎಲ್ಲರೂ ಕೂಡ ಹಾಲ್ನಲ್ಲಿ ಸಾಲಾಗಿ ಕುಳಿತು ಪ್ರಸಾದವನ್ನು ಕೆಡಿಸಬಾರದು ಅನ್ನುವಾಗೆ ಒಂದು ಅಗುಳು ಕೂಡ ಚೆಲ್ಲದ ಹಾಗೆ ಪ್ರಸಾದವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಶಿಸ್ತು ಜೀವನ ಅಂದರೆ ಇವರನ್ನು ನೋಡಿ ಕಲಿಬೇಕು ವೈದ್ಯಾಧಿಕಾರಿಗಳನ್ನು. ನೀವು ಕೂಡ ಯಾವುದೇ ಕಾರ್ಯಕ್ರಮಗಳಿದ್ದರೂ ಕೂಡ ಈ ಆಶ್ರಮದಲ್ಲಿ ಬಂದು ಕಾರ್ಯಕ್ರಮವನ್ನು ಆಚರಿಸಿಕೊಳ್ಳಬಹುದು. ಅದಕ್ಕಾಗಿ ಸಂಪರ್ಕಿಸಿ ಇಲ್ಲಿ ಕಾಣುವಂಥ ನಂಬರ್ ಮೇಲೆ. ಶರಣು ಶರಣಾರ್ಥಿ.